ಈಗ ನೇರವಾಗಿ ಮಾತಾಡ್ತಾರೆ, ಎಲ್ಲ ಒಂದ್ ಕಡೆ ಸತ್ಯ ಮಾತಾಡಿದ್ರೆ ಶಿಕ್ಷೆ ಆಗ್ತದೆ. ಆದ್ರೆ ಎಲ್ಲೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರೇನೋ ಅಂತಕ್ಕಂಥದ್ದು ಹೈಕಮಾಂಡ್ ಅಲ್ಲಿ ಇರ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ನಾಯಕ ಸಮಾಜದ ಮಾಸ್ ಲೀಡರ್ ಕೆ ಎನ್ ರಾಜಣ್ಣನವರನ್ನ ಏಕಾಏಕಿ ವಜಾ ಮಾಡಿರ್ತಕ್ಕಂಥದ್ದು ಈ ನಾಯಕ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನವಾಗಿದೆ. ಹಾಗಾಗಿ ಅದನ್ನ ಖಂಡಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಇಲ್ಲ, ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ, ಭರವಸೆ ಇದೆ. ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರು ಒಂದು ಸಾರಿ ಮಾತು ಕೊಟ್ರೆ ಮಾತನ್ನ ಉಳಿಸ್ಕೊಳ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ಧೀಮಂತ ನಾಯಕ. ಮತ್ತೆ ಅವರನ್ನ ಸಚಿವ ಸಂಪುಟದಲ್ಲಿ ಸೇರ್ಪಡೆ ಮಾಡಿಸ್ಕೊ ಹೋಗ್ಬೇಕು, ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶವಾಗಿದೆ. ನಾವು ರಾಜಣ್ಣವರು ಒಂದು ಮಾತಂದ್ರು, ನಾವೇನಾದ್ರು ಕೂಡ ಇವತ್ತು ರಾಜಕಾರಣ ಮಾಡ್ತಾ ಇದ್ದೇವೆ ಅಂತಂದ್ರೆ ಸಿದ್ದರಾಮಯ್ಯನವ್ರು ಇದಾರೆ ಅನ್ನೋದಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದೀವಿ ಅಂತ ಅಂದ್ರು. ಅದು ಸತ್ಯ. ನಾವು ಸಿದ್ದರಾಮಯ್ಯನವ್ರನ್ನೇ ಬೆಂಬಲಿಸ್ತಕ್ಕಂಥದ್ದು, ನಾವು ಅವ್ರ ನಾಯಕತ್ವವನ್ನು ಒಪ್ಕೊಂಡಿದೀವಿ. ಯಾಕಂತಂದ್ರೆ ಅವರು ನಮ್ಗೆ ನಮ್ಮ ಸಮಾಜದವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿತಾ ಇದ್ದಾರೆ. ಈ ದಿವಸ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎರಡು ಜಿಲ್ಲೆಯಿಂದ ನಮ್ಮ ನಾಯಕ ಸಮಾಜದವರು ಒಂದು ಬೃಹತ್ ಕರೆಯನ್ನು ಕೊಟ್ಟು ಪ್ರತಿಭಟನೆಗೆ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಕಾಲ್ನಡಿಗೆಯಲ್ಲಿ ಜಾಥಾ ಹೊರಟು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ನೀಡಿದ್ದೇವೆ. ಇದರ ಉದ್ದೇಶ, ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ, ಕರ್ನಾಟಕ ರಾಜ್ಯದ ನಾಯಕ ಸಮಾಜದ ಮಾಸ್ ಲೀಡರ್ ಕೆ ಎನ್ ರಾಜಣ್ಣನವರನ್ನ ಏಕಾಏಕಿ ವಜಾ ಮಾಡಿರ್ತಕ್ಕಂಥದ್ದು ಈ ನಾಯಕ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನವಾಗಿದೆ. ಹಾಗಾಗಿ ಅದನ್ನು ಖಂಡಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಜೊತೆಗೆ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಮತ್ತೆ ಅವರನ್ನು ಸಚಿವ ಸಂಪುಟದಲ್ಲಿ ಸೇರ್ಪಡೆ ಮಾಡಿಸ್ಕೊ ಹೋಗಬೇಕು, ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶವಾಗಿದೆ. ಈಗಾಗಲೇ ಅವರು ಏನು ನಮ್ಮ ಹಿಂದೆ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹದಿನಾಲ್ಕು ಕ್ಷೇತ್ರದಲ್ಲಿ ನಾಯಕ ಸಮಾಜದ ಶಾಸಕರು ಗೆದ್ದಿದ್ದಾರೆ. ಇವರು ರಾಜಣ್ಣನವರು ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥವ್ರು. ತುಮಕೂರು ಜಿಲ್ಲೆ ಮಧುಗಿರಿ ಕ್ಷೇತ್ರದಿಂದ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸಿ, ಜೊತೆಗೆ ಆ ತುಮಕೂರು ಜಿಲ್ಲೆಯಲ್ಲೇ ಒಂದು ವೋಟ್ ಬ್ಯಾಂಕನ್ನು ಇಟ್ಟಿರ್ತಕ್ಕಂಥವ್ರು. ಜೊತೆಗೆ ನೇರವಾದಿ, ನೇರವಾಗಿ ಕಂಡದ್ದನ್ನು ನೇರವಾಗಿ ಮಾತನಾಡ್ತಕ್ಕಂಥವ್ರು, ಹಿಂದೆ ಮುಂದೆ ಮಾತನಾಡ್ತಕ್ಕಂಥವ್ರಲ್ಲ. ಹಾಗಾಗಿ ಅವರು ನಮ್ಮ ನಾಯಕ ಸಮಾಜದ ಮಾಸ್ ಲೀಡರು. ಇವರನ್ನ ವಜಾ ಮಾಡಿರ್ತಕ್ಕಂಥದ್ದು ನಿಜವೂ ಕೂಡ ನಮಗೆಲ್ಲವೂ ಕೂಡ ನೋವಿನ ಸಂಗತಿಯಾಗಿದೆ. ನಾನು ಸನ್ಮಾನ್ಯ ಶ್ರೀ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾನು ಮನವಿ ಮಾಡೋದೇನು ಅಂತಂದರೆ, ಅವರು ನಮ್ಗೆ ಅಗತ್ಯವಾಗಿ ಬೇಕಾಗಿದೆ. ಯಾಕೆಂತಂದರೆ ಆ ಜನಾಂಗದ ಮೀಸಲಾತಿ ಅಡಿಯಲ್ಲಿ ಸಚಿವ ಸ್ಥಾನವನ್ನು ಕೊಡ್ತಕ್ಕಂಥದ್ದು ಆ ಜನಾಂಗಕ್ಕೆ ಮತ್ತು ಇತರ ಜನಾಂಗದವ್ರಿಗೆ ಅಭಿವೃದ್ಧಿ ಮಾಡೋದಕ್ಕೋಸ್ಕರ, ರಾಜಕೀಯವಾಗಿ ಮುನ್ನೆಲೆಗೆ ತರೋದಕ್ಕೋಸ್ಕರ ಸಚಿವ ಸ್ಥಾನವನ್ನು ಕೊಡ್ತಕ್ಕಂಥದ್ದು. ಹಾಗೆ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಅವರಿಗೆ ಸಚಿವ ಸಂಪುಟವನ್ನ ಸೇರಿಸ್ಕೊಂಡು ಈ ಜ ಈ ನಾಡಿನ ಜನರ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಈಗ ನೇರವಾಗಿ ಮಾತಾಡ್ತಾರೆ, ಎಲ್ಲೋ ಒಂದ್ ಕಡೆ ಸತ್ಯ ಮಾತಾಡಿದ್ರೆ ಶಿಕ್ಷೆ ಆಗ್ತದೆ, ಆದ್ರೆ ಎಲ್ಲೋ ಬ್ಯಾಕ್ವರ್ಡ್ ಕಮ್ಯುನಿಟಿಯವ್ರೇನೋ ಅಂತಕ್ಕಂಥದ್ದು ಹೈಕಮಾಂಡ್ ಅಲ್ಲಿ ಇರ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಬ್ಯಾಕ್ವರ್ಡ್ ಕಮ್ಯುನಿಟಿಯೇ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಹಾಗಾಗಿ ಇಂಥವನ್ನ ಹೈಕಮಾಂಡ್ ನಿರ್ದಿಷ್ಟವಾಗಿ ನಿರ್ಧಾರವಾಗಿ ಕಠಿಣವಾದಂತಹ ಶಿಕ್ಷೆ ಕೊಡೋದಕ್ಕೆ ಹೋಗ್ಬಾರ್ದು. ಅವ್ರೇನಾರ ತಪ್ಪು ಹೇಳಿಕೆಗಳನ್ನ ಕೊಟ್ಟಿದ್ರೆ ಕರೆದು ಪರಿಶೀಲನೆ ಮಾಡಿ ಅವ್ರಿಗೆ ನೋಟಿಸ್ ಕೊಡುವಂತ ಅವಶ್ಯ ವಿಚಾರ ಇತ್ತು. ಆದ್ರೆ ಅವರನ್ನ ರಾಜೀನಾಮೆ ಪಡ್ಕೋಬಹುದಿತ್ತು ಹೈಕಮಾಂಡು, ಆದ್ರೆ ರಾಜೀನಾಮೆಯನ್ನ ಪಡೆಯಕ್ಕೆ ಹೋಗೋದಿಲ್ಲ, ಏಕೈಕಿ ವಜಾ ಮಾಡ್ಬಿಡ್ತಾರೆ. ಇದೆಲ್ಲವೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಈ ನಾಯಕ ಸಮಾಜಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು. ಅದು ಹೈಕಮಾಂಡು ಅದನ್ನ ಪರಿಶೀಲನೆ ಮಾಡಬೇಕು. ಹೈಕಮಾಂಡ್ ಅದನ್ನು ಪರಿಶೀಲನೆ ಮಾಡಿ ನಮ್ಮ ಉದ್ದೇಶ ಏನು ಅಂತಂದ್ರೆ ರಾಜಣ್ಣ ಅವ್ರಿಗೆ ಅನ್ಯಾಯ ಆಗಿದೆ. ಅವರು ಆ ಈ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಾದ್ರೆ ಆ ಸತೀಶ್ ಜಾರಕಿಹೊಳಿ ಅವರ ಕೊಡುಗೆ ಇದೆ, ರಾಜಣ್ಣ ಅವರ ಕೊಡುಗೆ ಇದೆ, ನಾಗೇಂದ್ರ ಅವ್ರ ಕೊಡುಗೆ ಇದೆ, ಜೊತೆಗೆ ನಮ್ಮ ಸಮಾಜದವರೆಲ್ಲ ಕೊಡುಗೆ ಇದೆ. ಹಿಂದೆ ಶ್ರೀರಾಮುಲು ಅವ್ರಿಗೆ ಬಿಜೆಪಿ ಪಕ್ಷದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಆಶ್ವಾಸನೆ ನೀಡಿ ಆ ಅಧಿಕಾರಕ್ಕೆ ಬಂತು, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಉಪಮುಖ್ಯಮಂತ್ರಿ ಮಾಡಲಿಲ್ಲ ಜನ. ಆ ನಂತರದ ಬಂದಂತ ಚುನಾವಣೆಯಲ್ಲಿ ನಮ್ಮ ಸಮಾಜದವರು ಆ ಪ ಆ ಪಕ್ಷಕ್ಕೆ ಓಟ್ಲೇ ಹಾಕ್ಲಿಲ್ಲ. ಹಾಗಾಗಿ ಇಲ್ಲಿ ಹದಿನಾಲ್ಕು ಸೀಟು ನಮ್ಮ ನಾಯಕ ಸಮಾಜದವ್ರು ಗೆದ್ದದ್ದು. ಈ ಜ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದಾರೆ, ಸಮಾಜ ಅವರ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದೆ. ಹಾಗಾಗಿ ಮತ್ತೆ ರಾಜಣ್ಣ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ, ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ, ಭರವಸೆ ಇದೆ. ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರು ಒಂದು ಸಾರಿ ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ಧೀಮಂತ ನಾಯಕ. ಆ ನಿಜ ಕೂಡ ಆ ಎರಡನೇ ದೇವರಾಜ ಅರಸು ಅಂತ ನಾವು ಕರಿತೀವಿ. ನಾವು ಬೇರೆ ನಾಯಕ ಸಮಾಜದವ್ರು ಇರ್ಬೋದು, ಅವರ ಆಡಳಿತ ವೈಖರಿಯನ್ನ ನಾವು ಒಪ್ಕೊಂಡಿದ್ದೀವಿ. ಯಾಕಂತಂದ್ರೆ ಆ ನಮಗೆ ಆ ಏನು ಈ ಪರಿವಾರ ತಳವಾರ ಪರಿಶಿಷ್ಟ ವರ್ಗಕ್ಕೆ ಸೇರಿರ್ಲಿಲ್ಲ. ಆ ನಮ್ಮ ಶಾಸಕರಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದ್ರು ಅವರ ನೇತೃತ್ವದಲ್ಲಿ ಒಂದು ನಿಯೋಗವನ್ನ ಕರ್ಕೊಂಡೋಗಿ ಅಲ್ಲೇ ಕರೆದು ಎಲ್ಲ ಅಧಿಕಾರಿಗಳನ್ನ ಕರೆದು ನೇರವಾಗಿ ಹೇಳ್ದಂತ ಅವರು ಸಿದ್ದರಾಮಯ್ಯ ಸಾಹೇಬ್ರೆ, ಈ ಪರಿವಾರ ಅಂತಕ್ಕಂಥದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥದ್ದು, ನೀವು ತಾರತಮ್ಯ ಮಾಡಬೇಡಿ, ಸೇರಿಸ್ರಿ ಅಂತ ಅಂದ್ಬಿಟ್ಟು ಅಲ್ಲೇ ನಮ್ಮ ಎದುರುಗಡೆನೆ ಆದೇಶ ಮಾಡ್ರಿ ಅಂತ ಮಾಡಿಸ್ತವ್ರು. ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ನಾವು ರಾಜಣ್ಣವ್ರು ಒಂದ್ ಮಾತಂದ್ರು, ನಾವೇನಾದ್ರು ಕೂಡ ಇವತ್ತು ರಾಜಕಾರಣ ಮಾಡ್ತಾ ಇದ್ದೇವೆ ಅಂತಂದ್ರೆ ಸಿದ್ದರಾಮಯ್ಯನವ್ರು ಇದಾರೆ ಅನ್ನೋದಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದೀವಿ ಅಂತ ಅಂದ್ರು. ಅದು ಸತ್ಯ. ನಾವು ಸಿದ್ದರಾಮಯ್ಯನವ್ರನ್ನೇ ಬೆಂಬಲಿಸ್ತಕ್ಕಂಥದ್ದು, ನಾವು ಅವ್ರ ನಾಯಕತ್ವವನ್ನು ಒಪ್ಕೊಂಡಿದ್ದೀವಿ. ಯಾಕಂತಂದ್ರೆ ಅವರು ನಮಗೆ ನಮ್ಮ ಸಮಾಜದವ್ರಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿತಾ ಇದ್ದಾರೆ. ಈ ಭಾಗದಲ್ಲಿ ನಮ್ಮ ಅನಿಲ್ ಚಿಕ್ಕಮಾದು ಶಾಸಕರಿಗೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗಾಗಿ ನಾವು ಅವ್ರ ನಾಯಕತ್ವವನ್ನು ಒಪ್ಕೊಂಡು ಅವ್ರ ಪರವಾಗಿರ್ತೀವಿ ನಾವು, ಅದ್ರಲ್ಲಿ ತಪ್ಪೇನಿದೆ? ರಾಜಣ್ಣ ಅವರು ಕೊಡಬೇಕು, ಮತ್ತೆ ಪ ಸಚಿವ ಸಂಪುಟದಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ನಾಗೇಂದ್ರ ಅವ್ರಿಗೆ ಮಿಸ್ ಆಗಿದೆ. ನಾಗೇಂದ್ರ ಅವ್ರಿಗೆ ಅಧಿಕಾರ ಹೋಗಿ ಒಂದೂವರೆ ವರ್ಷ ಆಗಿದೆ, ಅದು ಆ ಸ್ಥಾನ ಖಾಲಿ ಉಳಿದಿದೆ. ಹಾಗಾಗಿ ಮೈಸೂರು, ಚಾಮರಾಜನಗರ, ಕೊಡಗು, ಮಂಡ್ಯ, ಹಾಸನ ಈ ಭಾಗದ ನಾಯಕ ಸಮಾಜದ ಏಕೈಕ ಶಾಸಕ ಅನಿಲ್ ಚಿಕ್ಕಮಾದು ಅವರು ಎರಡನೇ ಬಾರಿ ಗೆದ್ದಿರ್ತಕ್ಕಂಥವ್ರು. ಹಾಗಾಗಿ ಅವ್ರಿಗೆ ಅವ್ರಿಗೂ ಕೂಡ ಅವಕಾಶವನ್ನ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಕೊಡಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತೀವಿ.